ಸೊ ಇದೊಂದು ವಿಶೇಷವಾದಂತ ಯೋಜನೆ ಗಾಂಧಿನಗರದಲ್ಲಿ ನಮ್ಮ ದಿನೇಶ್ ಗುಂಡೂರಾಯರವರ ಮುಖಂಡದಲ್ಲಿ ಇವತ್ತು ನಡೆದಿ ಒಂದು ಬೆಂಗಳೂರಿಗೆಲ್ಲ, ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಇವತ್ತು ನಾವು ಕಳಿಸ್ಕೊಡ್ತಾ ಇದ್ದೇವೆ. ಇದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಇವ್ರಿಗೂ ಇಲ್ಲೆಲ್ಲ ಸ್ವಲ್ಪ ಪಾರ್ಕಿಂಗ್ ಹೋಟ್ಲು ಇಲ್ಲೆಲ್ಲ ಇಡೀ ಬೆಂಗಳೂರು ನಮ್ಮ ಗಾಂಧಿನಗರ ಅಂತಂದ್ರೆ ಆದ್ರೆ ವೆಹಿಕಲ್ ಪಾರ್ಕಿಂಗ್ ಎಲ್ಲ ಬಹಳ ತೊಂದರೆ ಆಗ್ತಿತ್ತು. ಹೋಟ್ಲ್ ಜೊತೆ ಕೂಡ ಟೈಅಪ್ ಮಾಡಿಕೊಂಡು ಇದು ಕೂಡ ನಡೆಸ್ಲಿಕ್ಕೆ ಒಂದು ಅವಕಾಶ ಆಗ್ತದೆ. ನಾನು ಪೊಲೀಸ್ ಕಮಿಷನರ್ ಅವರು ಈಗಾಗಲೇ ಮತ್ತು ಬೆಂಗಳೂರು DC ಇಬ್ರು ಸೇರಿ ಒಂದು ಆದೇಶ ಕೂಡ ಈ ಸುತ್ತಮುತ್ತಲು 1 ಕಿಲೋಮೀಟರ್ ಒಳಗಡೆ ಎಲ್ಲೂ ಕೂಡ ಪಾರ್ಕಿಂಗ್ಗಳು ನಿರ್ಬಂಧ ಮಾಡಲಿಕ್ಕೆ ಆಗಿದೆ. ಜೊತೆಗೆ ಯಾರು ಇಲ್ಲಿ ಬಂದು ಹೋರಾಟಗಾರರು ಮಾಡ್ತಾರೆ, ಸ್ಟ್ರೈಕ್ಗಳು ಮಾಡ್ತಾರೆ, ಅವ್ರಿಗೆಲ್ಲರೂ ಕೂಡ ಇವತ್ತು ದೊಡ್ಡ ಅನುಕೂಲ.